ಗಂಡಸಿ ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿ ನಡೆಸಿದ ಕಾರ್ಯಾಚರಣೆಯಲ್ಲಿ ಅರಸೀಕೆರೆ ಗಂಡಸಿ ಮಾರ್ಗದಲ್ಲಿರುವಂತಹ ದಾಸನಹಳ್ಳಿ ಗೇಟ್ ಬಳಿ ಶನಿದೇವರ ದೇವಸ್ಥಾನದ ಹತ್ತಿರ 49 ಹಸುಗಳ ಹಾಗೂ ಕರುಗಳನ್ನ ಅಕ್ರಮವಾಗಿ ಸಾಗಿಸುತ್ತಿದ್ದಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಈ ಕರುಗಳ ಬಾಯಿ ಮತ್ತು ಕಾಲುಗಳನ್ನ ಕಟ್ಟಿ ಒಂದು ಶೆಡ್ ನಲ್ಲಿ ಕೂಡಿ ಹಾಕಲಾಗಿತ್ತು. ಈ ಒಂದು ಸ್ಥಳದಲ್ಲಿ KA 18 N 4660 ಸಂಖ್ಯೆಯ ಮಹೀಂದ್ರ ಸ್ಕಾರ್ಪಿಯೋ ಕಾರನ್ನ ಕೂಡ ಜಪ್ತಿ ಮಾಡಲಾಗಿದೆ. ಪ್ರಾಥಮಿಕ ತನಿಖೆಯಿಂದ ಈ ಕರುಗಳನ್ನ ಕಸಾಯಿಖಾನೆಗೆ ರವಾನಿಸಲಾಗ್ತಾ ಇತ್ತು ಎಂಬ ಮಾಹಿತಿ ತಿಳಿದು ಬರ್ತಾ ಇದೆ. ಗಂಡಸಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಹಾಲಪ್ಪ ಅವರ ನೇತೃತ್ವದಲ್ಲಿ ಈ ಒಂದು ತಂಡ ಕರ್ತವ್ಯವನ್ನ ನಿಭಾಯಿಸಿರುವಂತದ್ದು ಹಿಂದೂ ಕಾರ್ಯಕರ್ತರು ಹಾಗೂ ಗೋಪರ ಕಾರ್ಯಕರ್ತರ, ಗೋವು ರಕ್ಷಣಾ ಕಾರ್ಯಕರ್ತರ ಒಂದು ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳ ಬಂಧನಕ್ಕೆ ತನಿಖೆ ಮುಂದುವರಿತಾ ಇದೆ. ಪೊಲೀಸರು ಅಕ್ರಮ ಪಶು ಸಾಗಾಣಿಕೆಗೆ ಸಂಬಂಧಪಟ್ಟಂತೆ ಕಾನೂನುಗಳ ಅಡಿಯಲ್ಲಿ ಈ ಒಂದು ಪ್ರಕರಣವನ್ನ ದಾಖಲಿಸಿದ್ದಾರೆ. ಈ ಪ್ರಕರಣ BNS ಅಡಿಯ ವಿವಿಧ ಸೆಕ್ಷನ್ಗಳು ಹಾಗೂ ಪಶುಗಳ ಕಲ್ಯಾಣಕ್ಕಾಗಿ ಸಂಬಂಧಿಸಿದಂತಹ ಕಾನೂನುಗಳ ಅಡಿಯಲ್ಲಿ ತನಿಖೆ ಪ್ರಾರಂಭ ಆಗಿದೆ. ಎಸ್, ಇದೀಗ ವಿಜುವಲ್ಸ್ ಅಲ್ಲಿ ನೋಡಬಹುದು ಯಾವ ರೀತಿ ಆ ಮೂಕ ಪ್ರಾಣಿಗಳನ್ನ ಕಟ್ಟಾಕಲಾಗಿದೆ. ಸೊ ಇದೀಗ ವಿಜುವಲ್ಸ್ ಅಲ್ಲಿ ನೋಡ್ಬೋದು ಯಾವ ರೀತಿ ಒಂದೇ ಕೊಠಡಿಯಲ್ಲಿ ಸರಿಸುಮಾರು 49 ಹಸುಗಳು ಕರುಗಳನ್ನ ಒಟ್ಟಿಗೆ ಕೂಡ ಹಾಕಿರುವಂತದ್ದು, ಅಲ್ಲಿ ಸಾಕಿರುವಂತದ್ದಲ್ಲ, ಇದು ಖಡಾಖಂಡಿತವಾಗಿ ಏನು ಮಾಫಿಯಾ ನಡೀತಾ ಇದೆ all over India. Central government ಹಸುಗಳನ್ನ ಕಸಾಯಿಖಾನೆಗೆ ತೆಗೆದುಕೊಂಡು ಹೋಗ್ಬಾರ್ದು, ಆ ಕಾನೂನು ಇದ್ರೂ ಕೂಡ ಗೋವುಗಳನ್ನ ರಕ್ಷಣೆ ಮಾಡಬೇಕು, ಗೋವುಗಳನ್ನ ಸಾಯಿಸಬಾರ್ದು ಅನ್ನುವಂತಹ ಕಾನೂನು ಇದ್ರೂ ಕೂಡ ಎಷ್ಟು ವ್ಯವಸ್ಥಿತವಾಗಿ ಒಂದು ಓಪನ್ ಶೆಡ್ ನಲ್ಲಿ ಈ ರೀತಿ ಕೈಕಾಲುಗಳನ್ನೆಲ್ಲ ಮೂಕ ಪ್ರಾಣಿಗಳನ್ನ ಕಟ್ಟಾಕಿ ಅದನ್ನ ಸಾಗಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಯಾವ ಮಟ್ಟಕ್ಕೆ ಕಾನೂನಿನ ಭಯ ಇದೆ ಇಂತಹ ಜನಗಳಿಗೆ. ಹಾಸನದ ಅರಸೀಕೆರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಗಂಡಸಿ ಪೊಲೀಸ್ ಠಾಣೆಯ SI Halappa ಅವರು ನಡೆಸಿರುವಂತಹ ಈ ಒಂದು ಕಾರ್ಯಾಚರಣೆಯಲ್ಲಿ ಪತ್ತೆಯಾಗಿದೆ ಹಾಗೂ 49 ಹಸುಗಳನ್ನ ಕರುಗಳನ್ನ ಒಟ್ಟಿಗೆ ರಕ್ಷಣೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಒಂದು ಮಹಿಂದ್ರಾ ಸ್ಕಾರ್ಪಿಯೋ ಕಾರ್ ಕೂಡ ಜಪ್ತಿ ಮಾಡಿದಾರಂತೆ. ಇದೇ ಸ್ಥಳದಲ್ಲಿದ್ದಂತಹ ಒಂದು ಕಾರನ್ನ ಜಪ್ತಿ ಮಾಡಲಾಗಿದೆ.
ಪ್ರಾಥಮಿಕ ತನಿಖೆಯಿಂದ ಈ ಒಂದು ಕರುಗಳನ್ನ ಎಲ್ಲಿಗೆ ಸಾಗಿಸುವಂತಹ ಪ್ರಯತ್ನದಲ್ಲಿದ್ರು, ಏನೋ ಇವರ ಪ್ಲಾನಿಂಗ್ ಇತ್ತು ಅನ್ನೋದು ಇನ್ನು ಮುಂದೆ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ಯಾವ ರೀತಿಯ ಕರುಗಳನ್ನ ಅಲ್ಲಿ ಕಟ್ಟಾಕಿದ್ದಾರೆ, ಕೈ ಬಾಯಿಗಳನ್ನೆಲ್ಲ ಕಟ್ಟಾಕಿ ಅದಕ್ಕೆ ಒಂದು ಮೇವಾಗ್ಬೋದು, ಒಂದು ನೀರಾಗ್ಬೋದು ಕೊಟ್ಟು ಎಷ್ಟು ದಿನ ಆಗಿತ್ತೋ ಅನುಭವಿಸ್ತಾ ಇರುವಂತಹ ನೋವನ್ನ ಯಾರಾದ್ರೂ ಅರ್ಥ ಮಾಡ್ಕೊಳಕ್ ಸಾಧ್ಯನಾ? ಬಿಜೆಪಿ ಅವರು ಹೇಳ್ತಾರೆ ಒಂದ್ ಕಡೆ, ಕಾಂಗ್ರೆಸ್ ಅವರು ಕಣ್ಮುಚ್ಕೊಂಡು ಕೂತಿದ್ದಾರೆ, ಇದಕ್ಕೆಲ್ಲ ಅವರೇ ಕಾರಣ ಅಂತ. ಕಾಂಗ್ರೆಸ್ ಅವರು ಹೇಳ್ತಾರೆ ಇಡೀ ವರ್ಲ್ಡ್ ಅಲ್ಲೇ ಬೀಫ್ ಮ್ಯಾನುಫ್ಯಾಕ್ಚರ್ ಮಾಡೋದ್ರಲ್ಲಿ ಇಂಡಿಯಾ ನಂಬರ್ 1 ಅಂದ್ರೆ ಇಂಡಿಯಾ ಟಾಪ್ 5 ಜಾಗದಲ್ಲಿ ಕೂರುತ್ತೆ ಅಂತಂದ್ರೆ ಬೀಫ್ ಇದರಲ್ಲಿ ಬಿಜೆಪಿ ಅವರು ಕೇಂದ್ರ ಸರ್ಕಾರದ ಸಪೋರ್ಟ್ ಇಲ್ಲದೆ ಅದನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಎಂಬ ಒಂದು ಆರೋಪವನ್ನ ಕಾಂಗ್ರೆಸ್ ಅವರು ಮಾಡ್ತಾರೆ. ಇಲ್ಲಿ ಯಾರನ್ನ ನಂಬುವಂಥದ್ದು, ಯಾರನ್ನ ಬಿಡುವಂಥದ್ದು? ಇಲ್ಲಿ ಬಜರಂಗ ದಳದ ಕಾರ್ಯಕರ್ತರು ಹೋರಾಟ ಮಾಡ್ತಾರೆ, ಗೋವು ರಕ್ಷಕರುಗಳು ಹೋರಾಟ ಮಾಡ್ತಾರೆ, ವಿಶ್ವ ಹಿಂದೂ ಪರಿಷತ್ತು, ಆ ಹಿಂದೂ ಸಂಘಟನೆಗಳು ಎಲ್ಲಾ ಒಂದು ಹೋರಾಟಗಳು ನಡೀತಾ ಇದ್ರು. ಇಷ್ಟು ವ್ಯವಸ್ಥಿತವಾಗಿ ಈ ಒಂದು ಪಶುಗಳ, ಹಸುಗಳ ಮಾರಣ ಹೋಮ ಏನ್ ನಡೆಯುತ್ತೆ, ಇದನ್ನ ಕಸಾನೆಗಳನ್ನ ತಗೊಂಡು ಹೋಗಿ ಅದನ್ನ ತಡೆಗಟ್ಟುವುದಕ್ಕೋಸ್ಕರ ಕಾಯ್ದೆ ಇದ್ರೂ ಕೂಡ ಈ ಒಂದು ಕೆಲಸವನ್ನ ಇಷ್ಟು ವ್ಯವಸ್ಥಿತವಾಗಿ ಮಾಡ್ತಾರೆ ಅಂತ ಅಂದ್ರೆ ಹೇಗೆ? ಯಾರು ಇದಕ್ಕೆಲ್ಲ ಉತ್ತರ ಕೊಡುವಂತಹ ಜವಾಬ್ದಾರಿಯುತ ಸ್ಥಾನದಲ್ಲಿ ಯಾರಿದ್ದಾರೆ? ಇದೀಗ ಗಂಡಸಿ ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿ ನಡೆಸಿರುವಂತಹ ಕಾರ್ಯಾಚರಣೆ ಇದಾಗಿರುತ್ತೆ. ದಾಸನಹಳ್ಳಿ ಗೇಟ್ ಬಳಿ ಇರುವಂತಹ ಶನಿ ದೇವಸ್ಥಾನದ ಬಳಿ ಈ ಒಂದು ಹಸುಗಳು ಪತ್ತೆಯಾಗಿರುವಂತದ್ದು. ಅಕ್ರಮವಾಗಿ ಸಾಗಿಸೋದಕ್ಕೋಸ್ಕರ ಈ ಒಂದು ಶೆಡ್ ನಲ್ಲಿ 49 ಹಸುಗಳನ್ನ ಇದೀಗ ಕಟ್ಟಿ ಹಾಕಿದ್ದಾರೆ. ಕೈಕಾಳುಗಳನ್ನ ಬಾಯಿನ ಕಟ್ಟಿ, ಅದು ಪಾಪ ಮೂಕ ಪ್ರಾಣಿಗಳು ಕೂಗ್ಲೂಬಾರ್ದು ಅಂತ, ಎಲ್ಲಿ ಅದು ಸದ್ದು ಮಾಡಿ ಅಕ್ಕಪಕ್ಕದವ್ರ ಗಮನ ಸೆಳೆಯುತ್ತೆ ಅಂತ ಅದರ ಬಾಯಿಗಳನ್ನೆಲ್ಲ ಕಟ್ಟಿ ಹಾಕಿದ್ದಾರೆ. ಎಸ್, ಇದೀಗ ಪೊಲೀಸರು ಅಕ್ರಮವಾದಂತಹ ಪಶು ಸಾಗಾಟಿಕೆ ಸಂಬಂಧಪಟ್ಟಂತೆ ಇರುವಂತಹ ಕಾನೂನು ಅಡಿಯಲ್ಲಿ ಏನು ಪ್ರಕರಣವನ್ನ ಇದೀಗ ದಾಖಲಿಸಿದ್ದಾರೆ. ವಿಜುವಲ್ಸ್ ಅಲ್ಲಿ ನೋಡ್ಬೋದು ಎಷ್ಟರ ಮಟ್ಟಿನ ಒಂದು ಕ್ರೂರವಾದಂತಹ ರೀತಿಯಲ್ಲಿ ಆ ಪ್ರಾಣಿಗಳ, ಮೂಕ ಪ್ರಾಣಿಗಳ, ಹಸುಗಳ ಆ ಕರುಗಳನ್ನ ಪ್ರತಿನಿತ್ಯ ಹಾಲನ್ನ ಕುಡಿತೀವಿ.
ಅದೇ ಹಸುವಿನ ಹಾಲನ್ನು ತಾನೇ ಕುಡಿಯುವಂಥದ್ದು. ಆ ಹಸು ವಯಸ್ಸಾಯ್ತು ಅಥವಾ ಅದರಿಂದ ಅದನ್ನ ಮಾರಾಟ ಮಾಡಿ ಕಸಾಯಿಖಾನೆಗಳಿಗೆ ಮಾರಾಟ ಮಾಡಿದ್ರೆ ಇನ್ನ ಹೆಚ್ಚಿನ ಲಾಭ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಆ ಹಸುವನ್ನ ಈ ರೀತಿ ಕೈಕಾಲುಗಳನ್ನ ಕಟ್ಟಿ ಅದು ಎಲ್ಲಿ ಕೂಗ್ಬಿಟ್ರೆ ಅಕ್ಕಪಕ್ಕದವ್ರು ಜನ ಸೇರ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಅದರ ಬಾಯಿಗಳನ್ನ ಕಟ್ಟಿ ಎಷ್ಟೋ ದಿನಗಳಿಂದ ಅದಕ್ಕೊಂದು ನೀರು ಮೇವನ್ನ ನೀಡದೆ ಈ ರೀತಿ ಒಂದು ಶೆಡ್ ನಲ್ಲಿ ಕಟ್ಟಾಕಿದ್ದಾರಲ್ಲ. 49 ಹಸುಗಳನ್ನ ಕರುಗಳನ್ನ ಇದೀಗ SI Halappa ಅವರು ಆ ಒಂದು ಅವರ ಹಾಗೂ ಹಾಲಪ್ಪ ಅವರ ಹಾಗೂ ಅವರ ತಂಡ ವಿಶೇಷ ಕಾರ್ಯಾಚರಣೆಯನ್ನ ಮಾಡಿ ರಕ್ಷಣೆ ಮಾಡಿದ್ದಾರೆ. ಏನು ದಾಸನಪೇಟೆಯ ಶನಿಮಹಾತ್ಮರ ದೇವಸ್ಥಾನದ ಬಳಿ ಇರುವಂತಹ ಒಂದು ಶೆಡ್ ನಲ್ಲಿ ಈಗ 49 ಹಸುಗಳು ಸಿಕ್ಕಿರುವಂತದ್ದು. ಇದ್ರ ಜೊತೆಗೆ ಒಂದು ಸ್ಕಾರ್ಪಿಯೋ ಕಾರ್ನು ಕೂಡ ಅವರು ಜಪ್ತಿ ಮಾಡಿದ್ದಾರಂತೆ. ಎಸ್, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಬಜರಂಗ್ ದಳದ ಕಾರ್ಯದರ್ಶಿ ಮಹೇಂದ್ರ ಅವರು ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮಹೇಂದ್ರ ಅವರೇ.
ನಮಸ್ತೆ ಸರ್.
ಈ ದಾಸನಹಳ್ಳಿ ಗೇಟ್ ನ ಬಳಿ ಈಗ ವಿಜುವಲ್ಸ್ ಅಲ್ಲಿ ನೇರ ಹೋಗ್ತಾ ಇದೆ. ಯಾವ ರೀತಿ ಒಂದು ಅಮಾನುಷ್ಯ ಕೃತ್ಯ, ಸೆಂಟ್ರಲ್ ಗವರ್ಮೆಂಟ್ ನ ಕಾಯ್ದೆ ಇದ್ರೂ ಕೂಡ, ಗೋವುಗಳ ರಕ್ಷಣೆ ಮಾಡಬೇಕು ಅನ್ನುವಂತಹ ಕಾಯ್ದೆ ಇದ್ರೂ ಕೂಡ ಇಷ್ಟು ವ್ಯವಸ್ಥಿತವಾಗಿ ಆ ಕೈಕಾಲ್ಗಳನ್ನ ಕಟ್ಟಿ ಆ ಬಾಯನ್ನ ಕಟ್ಟಿ ಕೂಡ ಹಾಕಿದ್ದಾರಲ್ಲ ಕಸಾಯಿಖಾನೆಗಳಿಗೆ ತಗೊಂಡು ಹೋದಕ್ಕೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಅರಸೀಕೆರೆ ತಾಲೂಕು ಗಣಸಿ ಹೋಬಳಿ ಸಬ್ ಇನ್ಸ್ಪೆಕ್ಟರ್ ಆದ ಹಾಲಪ್ಪನ ಸರ್ ಅವರಿಗೆ ಮತ್ತೆ ಅವರ PSI ಇವರಿಗೆ ಫಸ್ಟ್ ಧನ್ಯವಾದಗಳು ಹೇಳ್ಬೇಕು ಸರ್. ಫಸ್ಟ್ ಅವರಿಗೆ.
ಎಸ್ ಎಸ್
ಅರಸೀಕೆರೆ ಮತ್ತೆ ಗಣಸಿ ರೋಡ್ ಮಧ್ಯದಲ್ಲಿ ಇರುವ ಹಲೋ
ಎಸ್ ಎಸ್ ಹೇಳಿ ಹೇಳಿ, ಮಾತು ಕೇಳಿಸ್ತದೆ.
ಶನ್ಮಂತನ ದೇವಸ್ಥಾನ ಮುಂದ್ಗಡೆ ಇರುವ ಶೆಡ್ ಅಲ್ಲಿ 49 ಗೋವುಗಳನ್ನು ಕಟ್ಟಾಕಿ ಕಸಾಯಿಖಾನೆಗೆ ಬಿಡ್ತಾ ಇದ್ದಾರೆ ಇವರು.
ಓಕೆ. ಹ್ಮ್
ಇದೇನ್ ಫಸ್ಟ್ನೇ ಸಲ ಇದಲ್ಲ, ಇದು ತಿಂಗಳಿಗೆ 4-5 ಸಲ ಹೋಗ್ತಿದ್ದಾರೆ.
ಹ್ಮ್ ಹ್ಮ್
ನಾವು ಹೋದ್ ತಿಂಗಳು ಒಂದ್ 3-4 ಗಾಡಿ bypass road Arsikere to Shivamogga bypass road ಅಲ್ಲಿ 3-4 ಗಾಡಿ ಹಿಡಿದ್ವಿ.
ಓಕೆ.
ಆ ಹಿಡ್ದಿರೋ ಗಾಡಿಗೆ ಬಿಲ್ ಸಮೇತ ಐತೆ, ಅದು ಹೋಗ್ತಿರೋದಲ್ಲಿಗೆ ಗೋಶಾಲೆ ಹೋಗ್ತಾ ಇರೋದು.
ಹ್ಮ್ ಹ್ಮ್
ಇವ್ರೇನ್ ಅಧಿಕಾರಗಳವ್ರೇನು ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ನೋಡೋ ಬಿಟ್ಟಿವ್ರು.
ಹ್ಮ್
ಎಷ್ಟು ದಿವಸ ಅವ್ರೇನ್ ಕಣ್ಮುಚ್ಕೊಂಡು ಕೂತ್ಕೊಂಡವ್ರ ಕಾಂಗ್ರೆಸ್ ಸರ್ಕಾರದವ್ರು? ಈ ಕೆಟ್ಟ ಸರ್ಕಾರ ಬಂದ್ರೇನೆ ಈ ತರ ಆಗೋದು, ಈಗ ರೇಪು ಈ ತರ ಗೋಹತ್ಯೆಗಳೆಲ್ಲ ಆಗೋದು ಈ ಕೆಟ್ಟ ಸರ್ಕಾರ ಇರೋದ್ರಿಂದನೇ.
ಹ್ಮ್
ಈ ಕಾಂಗ್ರೆಸ್ ಪಕ್ಷದವ್ರೇನು ಬೆಳಿಗ್ಗೆ ಎದ್ದೆ ಆಮೇಲೆ ಸಣ್ಣ ಮಕ್ಳು ಹುಚ್ಚೆ ಕುಡಿತಾರೆ ಸರ್ ಇವ್ರೇನು, ಗೋಮಾತೆ ಹಾಲೆ ತಾನೇ ಕುಡಿಯೋದು ಇವ್ರು ಬೆಳಿಗ್ಗೆ ಎದ್ದಿ.
ಹೌದು.
ಈ ತರ ಮಾಡಿದ್ರೆ ನಾವೇನಾರ ಇದ್ ಮಾಡಕ್ ಹೋದ್ರೆ ಯಾವ್ದಾರ ಕೇಸಾಕ್ ಒಳಗಾಗ್ತಾರೆ.
ಹ್ಮ್
ನಾವೇನಾರ ಮಾತಾಡಕ್ ಹೋದ್ರೆ, ಈ ಗೋಹತ್ಯೆ ಬಗ್ಗೆ ಮಾತಾಡಕ್ ಹೋದ್ರೆ, ಈ ಹಸುಗಳು ಗಾಡಿ ಹಿಡ್ದ ಬಗ್ಗೆ ಮಾತಾಡಕ್ ಹೋದ್ರೆ ನಮ್ಮ ಯಾವ್ದಾರ ಕೇಸಾಕ್ ಒಳಗಾಗ್ತಾರೆ.
ಹ್ಮ್
ಹಂಗಂತ ಏನ್ ನಾವೇನ್ ಮುಂದಕ್ಕೆ ನಿಲ್ಸಕ್ ಹೋಗಲ್ಲ ಸರ್. ನಾವೆಲ್ಲ ಬಜರಂಗ ದಳ ಕಾರ್ಯಕರ್ತರು ಎಲ್ಲ ಸೇರ್ಕೊಂಡು ಮುಂದಿನ ದಿನದಲ್ಲಿ ಏನಾರ ಈ ತರ ಒಂದು ಆಯ್ತು ಅಂತಂದ್ರೆ ಸ್ಟ್ರೈಕ್ ಪ್ರತಿಭಟನೆ ಮಾಡೇ ಮಾಡ್ತೀವಿ. ಇದ್ ನಿಲ್ಸಕ್ಕೆ ಹೋಗಲ್ಲ ಸರ್. ಇದು ಪ್ರತಿಭಟನೆ ಮುಂದೆ ಮಾಡೇ ಮಾಡ್ತೀವಿ ಸರ್.
ಖಂಡಿತ.
ನಾವ್ ಯಾರು ಬಂದ್ರು ಏನಂದ್ರು ಏನು ಮಾಡಕ್ಕಾಗಲ್ಲ ಸರ್. ನಾವು ನಿಲ್ಸೋದು ಇಲ್ಲ, ನಾವು ಮಾಡೇ ಮಾಡ್ತೀವಿ ಮುಂದ್ಗಡೆ ಪ್ರತಿಭಟನೆ. ಇವ್ರು ಕಾಂಗ್ರೆಸ್ ಸರ್ಕಾರ ಕೀಳ್ ಸರ್ಕಾರ, ಇದು ಬಿದ್ದೋಗ್ಬೇಕಿಲ್ಲ, ರಾಜೀನಾಮೆ ಕೊಟ್ಟು ಕೇಳ್ಬೇಕು ಸರ್ ಇವ್ರು ಸಿದ್ದರಾಮಯ್ಯ ಅವ್ರು ಇವ್ರಿಗೆ.
ಎಸ್, ಈ ರೀತಿಯ ಒಂದು ಹಗಲಿನಲ್ಲೇ ಆರಾಮ್ಸೆ ಒಂದು ಜನಗಳು ಓಡಾಡುವಂತಹ ಪ್ರದೇಶದಲ್ಲೇ ಶೆಡ್ ಮಾಡಿಕೊಂಡು ರಾಜಾರೋಷವಾಗಿ ಅವರು ಸಾಗಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಪ್ರಕಾರ ಇದು ಈ ರೀತಿಯ ವ್ಯವಸ್ಥೆ ಕಾಂಗ್ರೆಸ್ ಬಂದ ಮೇಲೆ ಜಾಸ್ತಿ ಆಗಿರುವಂತದ್ದ?
ಇದೇ ಅದೇ ಸರ್. ಹಾ ಸರ್, ಅದೇ ಸರ್. ಮುಖ್ಯಮಂತ್ರಿ ನಮ್ಮ ಕುಮಾರಸ್ವಾಮಿ ಮತ್ತೆ ನಮ್ಮ ಯಡಿಯೂರಪ್ಪ ಆದಾಗ ಈ ತರ ಒಂದು ದಿವಸ ನೋಡಿರ್ಲಿಲ್ಲ ನಾವಿದು. ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ರೇಪ್ ನೋಡಿದೀವಿ, ಈ ತರ ಗೋ ಹತ್ಯೆಗಳು ನೋಡಿದೀವಿ, ಮಲ್ಡರ್ಗಳು ನೋಡಿದೀವಿ. ಇವರಿಗೆ ಮಾಡಕ್ ಆಗ್ಲಿಲ್ಲ ಅಂತ ಸರ್ಕಾರ ಇವ್ರಿಗೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೇಲಿ ಮಂಕಾಬೇಕು ಇವ್ರು. ಅದನ್ ಬಿಟ್ಟು ಈ ತರ ರೋಡಲ್ಲೆಲ್ಲ ಕಣ್ಮುಂದೆ ಈ ತರ ನೋಡ್ಕೊಂಡು ಕೂರಕ್ ಆಗಲ್ಲ ಸರ್ ಯಾರಿಗೂ.
ಎಲ್ಲೋ ಒಂದ್ ಕಡೆ ಅಟ್ಲೀಸ್ಟ್ SI Halappa ಅಂತಹ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಇದ್ರು ಕೂಡ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಈ ರೀತಿ ಒಂಚೂರು ಭಯಭಕ್ತಿ ಏನಾದ್ರೂ ಇದೆಯಾ ಅಂತ.
ಅವರಿಗೆ ಧನ್ಯವಾದಗಳು ಫಸ್ಟ್ ಹೇಳ್ಬೇಕು ಸರ್. ಅದೇ ಸರ್, ಇದೆ, ಖಂಡಿತ ಇದೆ ಸರ್. ಅವ್ರಿಗೆ ಫಸ್ಟ್ ಧನ್ಯವಾದಗಳು ಹೇಳ್ಬೇಕು. ಇಷ್ಟು ದಿವಸ ಅಲ್ಲಿ ಆಗ್ತಿದ್ದು ಊರವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಸರ್. ಹಂಗಾದ್ರೆ ಇವ್ರು ಹೋಗಿ ರೈಡ್ ಮಾಡಿದಾಗ್ಲೇ ಗೊತ್ತಾಗಿದೆ ಹಂಗಾರೆ ಎಲ್ಲರಿಗೂ.
ಓಕೆ,
ಅದೇ ಇನ್ನ ಮುಂದಿನ ಸಲ ಏನಾರ ಪ್ರತಿಭಟನೆ ಮಾಡ್ತೀವಿ ಸರ್. ಇನ್ನೊಂದ್ಸಲ ಈ ತರ ಆಯ್ತು ಅಂತಂದ್ರೆ ನಾವು ಪಕ್ಕ ಇದ್ ಮಾಡೋದೇ, ಸ್ಟ್ರೈಕ್ ಮಾಡೋದು ಗ್ಯಾರಂಟಿ ಸರ್ ಪಕ್ಕ.
ಇದು ನೀವು ಸಕ್ರಿಯವಾಗಿ ಓಡಾಡಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಕಾರ್ಯಕರ್ತರಾಗಿ ಎಷ್ಟನೇ ಬಾರಿ ಇದು ನೀವು ಹಿಡಿತಾ ಇರುವಂತದ್ದು ಈ ರೀತಿ ಗಮನಕ್ಕೆ ಬಂದಿರೋ?
ಸರ್ ನಾವು 4-5 ಸಲ ಹಿಡ್ದಿದೀವಿ. ತಿಪಟೂರು, ತುಮಕೂರು, ಅರಸೀಕೆರೆಯಿಂದ ಶಿವಮೊಗ್ಗ ಬೈಪಾಸ್ ರೋಡಲ್ಲಿ ಹೋದ್ ತಿಂಗಳು ನಾವು 3-4 ಗಾಡಿ ಹಿಡ್ದಿದೀವಿ ರಾತ್ರಿ 2:30ರಲ್ಲಿ.
ಓಕೆ, ಹೌದು.
ನಮಗೆ ತಿಪಟೂರು ಬಜರಂಗ ದಳ ನಮ್ ನಾಗೇಶ್ ಅಣ್ಣ ಅಂತ ಅವ್ರು ಇನ್ಫಾರ್ಮೇಶನ್ ಕೊಟ್ರು.
ಓಕೆ
ಆ ಕಡೆಯಿಂದ ಇದು ಇಲ್ಲಿ ಅರಸೀಕೆರೆ ಬೈಪಾಸ್ ರೋಡ್ ಶಿವಮೊಗ್ಗ ಹೋಗೋ ರೋಡಲ್ಲಿ 3-4 ಗಾಡಿ ಹಿಡ್ದೀವಿ 2:30 ರಾತ್ರಿಲಿ.
okay
ಅದಕ್ಕೆ ಬಿಲ್ ಇತ್ತು, ಬಿಲ್ ಸಮೇತ ನಾನು ಇನ್ಸ್ಟಾದಲ್ಲಿ ಹಾಕಿದ್ದೀನಿ ವಿಡಿಯೋನ, YouTube ಅಲ್ಲೆಲ್ಲ ಹಾಕಿದ್ದೀನಿ ವಿಡಿಯೋನ, ಬಿಲ್ ಸಮೇತ ಗಾಡಿಗೆ ಗೋಶಾಲೆ ಹೋಗ್ತಾ ಇರೋದು.
okay okay
ಅವ್ರಿಗೆ ನಾವೇ ಸಹಾಯ ಮಾಡಿ ಕಳ್ಸಿದ್ವಿ ಅವರಿಗೆ.
okay.
ಈ ತರದವ್ರಿಗೆಲ್ಲ ನಾವು ಮಾಡಕ್ಕಾಗಲ್ಲ ಸರ್ ಸಹಾಯಗಳನ್ನ.
ನಿಜ. ಧನ್ಯವಾದ ಮಹೇಂದ್ರ ಅವರೇ.
ಫಸ್ಟ್ ಕಾಂಗ್ರೆಸ್ ಸರ್ಕಾರದವರಿಗೆ ಅಧಿಕಾರಕ್ಕೆ ಇಲ್ಲಿ ಇಲ್ಲ ಅಂದ್ರೆ ಫಸ್ಟ್ ಮನೆಗೆ ಹೋಗಿ ಮಂಕಳ ಕೇಳಿ ಸರ್. ಅವರಿಗೆ ಕಣ್ ಮುಂದೆ ಇನ್ನ ಏನೇನ್ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಅಂತ ಯಾರಿಗೂ ಗೊತ್ತಾಗಿಲ್ಲ.
ಓಕೆ,
ಸಿದ್ದರಾಮಯ್ಯ ಅವ್ರಿಗೆ ಫಸ್ಟ್ ಮನೆಗೆ ಹೋಗಿ ಮಲ್ಕೊಳಕ್ ಕೇಳಿ ರಾಜೀನಾಮೆ ಕೊಟ್ಟಿ ಸರ್.
ವಿಶ್ವ ಹಿಂದೂ ಪರಿಷತ್ ಅವ್ರು ಏನಂತಾರೆ, ಬಿಜೆಪಿ ಮುಖಂಡರುಗಳೇನಂತಾರೆ?
ಅವರೆಲ್ಲ ನೀವು ಹಿಡೀರಿ, ನಾವು ಬರ್ತೀವಿ, ನಿಮ್ ಜೊತೆ ಇರ್ತೀವಿ, ನಾವು ಏನ್ ಸಾಥ್ ಕೊಡ್ತೀವಿ ನಿಮಗೆ, ನೀವೇನ್ ಬೇಕಾದ್ರೂ ಮಾಡ್ರಿ, ಈ ತರ ಇಲ್ಲಿಗಲ್ ಬಿಸ್ನೆಸ್ ಗಳು ಮಾಡಂಗಿದ್ರೆ ಹಿಡೀರಿ ನೀವು, ನಾವು ಬರ್ತೀವಿ ಅಂತ ಹೇಳ್ತಾರೆ ಸರ್ ಅವರು.
ಸಾಥ್ ನಿಜವಾಗ್ಲೂ ಕೊಡ್ತಾರಾ ಅಥವಾ ರಾಜಕಾರಣಿಗಳು ಬಿಜೆಪಿ ನಾಯಕರುಗಳು ಸುಮ್ನೆ ಆಶ್ವಾಸನೆ ಕೊಟ್ಟು? ಯಾಕಂತಂದ್ರೆ ಹರ್ಷ ಇದೇ ಗೋವುಗಳ ಒಂದು ರಕ್ಷಣೆಗೆ ತನ್ನ ಪ್ರಾಣವನ್ನೇ ಬಿಟ್ಟಂತ ಒಬ್ಬ ಗೋರಕ್ಷಕ ಹರ್ಷ.
ಹಾ ಹ್ಞೂ ಸರ್, ಗೊತ್ತಾಯ್ತು.
ಆದ್ರೆ ಆತನ ರಕ್ಷಣೆಗೆ ಎಲ್ಲಿ ಎಷ್ಟು ಮಟ್ಟಕ್ಕೆ ಬಿಜೆಪಿಯವರು ಇವತ್ತಿಗೂ ಅವನ ಸಾವಿಗೆ ನ್ಯಾಯ ಸಿಕ್ಕಿಲ್ಲ.
ಅಲ್ಲ ಸರ್,
ಆದ್ರೆ ನೀವುಗಳು ಇಷ್ಟು ಮುಂಚೂಣಿಯಲ್ಲಿ ನಿಂತು ಗೋಮಾತೆಗಳ ರಕ್ಷಣೆಗಿದ್ದೀರಾ.
ಹಾ ಸರ್,
ನಿಜವಾಗ್ಲೂ ಬಿಜೆಪಿ ನಾಯಕರು ಕೊಡುವಂತಹ ಆಶ್ವಾಸನೆಗೆ ಅವರು ಬದ್ಧರಾಗಿರ್ತಾರ? ಸತ್ಯವಾಗ್ಲೂ ಅವರು ಬಂದು ನಿಮ್ಗೆ ಸಹಾಯ ಮಾಡ್ತಾರಾ?
ಸರ್ ನಮಗೆ ಸಾಥ್ ಕೊಡ್ದಲೆ ನಾವ್ ಇಷ್ಟೊಂದು ಗಾಡಿಗಳು ಹಿಡ್ದಿಲ್ಲ ಸರ್. ರಾತ್ರಿ 2 ಗಂಟೆಲಿ ಫೋನ್ ಮಾಡಿದ್ರೆ ನಮ್ಮ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಯಾದಾಪುರ ತೇಜಸ್ ಅಣ್ಣ ಅರಸೀಕೆರೆ ಅವ್ರು ಬರೋರು ಇದ್ದಾರೆ.
ಓಕೆ
2 ಗಂಟೆ 3 ಗಂಟೆ ರಾತ್ರಿ ಅವ್ರು ಬರ್ತಾರ ಅವರು.
ಓಕೆ,
ಇಷ್ಟು ಸಾಧ್ಯ ಇಲ್ದಲೆ ನಾವು ಮಾಡಕ್ ಹೋಗಲ್ಲ ಸರ್. ಹಿಂಗೆ 7-8 ಗಾಡಿಗಳು ಹಿಡ್ದಿಲ್ಲ 7-8 ಸಲ
ಎಸ್, ಧನ್ಯವಾದ ಮಹೇಂದ್ರ ಅವರೇ, thank you.
ಬಿಜೆಪಿ ಅವರು. ಹಾ ಸರ್, ಹಾ ಸರಿ ಸರ್.
S Bajrang ದಳದ ಅರಸೀಕೆರೆ ತಾಲೂಕಿನ ಕಾರ್ಯದರ್ಶಿ ಮಹೇಂದ್ರ ಅವರ ಮಾತನ್ನ ನಾವು ಇದೀಗ ಕೇಳಿದ್ವಿ. ಇದು ಸತತ 6ರಿಂದ 7ನೇ ಬಾರಿ ಅವರು ಹಿಡಿದಿರುವಂತಹ ಗೋವುಗಳ ಸಾಗಾಟನೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಹಿಡಿದುಕೊಟ್ಟಿದ್ದಾರೆ ಪೊಲೀಸರಿಗೆ. ಇದನ್ನ ಅಧಿಕಾರದಲ್ಲಿರುವಂತಹ SP ಗಮನಕ್ಕೆ ತಗೋಬೇಕು, ಕಮಿಷನರ್ಸ್ಗಳು, ಆ ಡಿಪಾರ್ಟ್ಮೆಂಟ್ ಅಲ್ಲಿರುವಂತಹ ಸಂಚಾರ ಪೊಲೀಸ್, ಹೈವೇ ಪೆಟ್ರೋಲಿಂಗ್ ಮಾಡ್ತಾ ಇರುವಂತಹ ಪೊಲೀಸ್ಗಳು ಏನ್ ಮಾಡ್ತಾ ಇದ್ದಾರೆ? ಸಾಮಾನ್ಯ ಕಾರ್ಯಕರ್ತರ ಗಮನಕ್ಕೆ ಬರ್ತಾ ಇದೆ ಅಂತಂತಂದ್ರೆ ಅಧಿಕಾರಿಗಳ ಗಮನಕ್ಕೆ ಯಾಕೆ ಬರ್ತಾ ಇಲ್ಲ? ಅಧಿಕಾರಿಗಳಿಗೆ ಏನಾದ್ರೂ ರಾಜ್ಯ ಸರ್ಕಾರದ ಒತ್ತಡ ಏನಾದ್ರೂ ಇದೆಯಾ? ಈ ರೀತಿ ಕಂಡ್ರು ಕಾಣದೇ ಇರೋ ರೀತಿ ತಾವಿರ್ಬೇಕು, ತೀರಾ ಪ್ರೆಷರ್ ಬಂದ್ರೆ ಏನಾದ್ರೂ ಅರೆಸ್ಟ್ ಮಾಡಿ. ಯಾಕಂದ್ರೆ ಇಷ್ಟು ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದಾರೆ ಅಂದ್ರೆ ವಿತೌಟ್ ಎನಿ ಸಪೋರ್ಟ್ ಅದನ್ನೆಲ್ಲ ನಡೆಸೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಂದ್ ಕಡೆ ಕಾಂಗ್ರೆಸ್ ಅವ್ರು ಹೇಳ್ತಾರೆ, ಇಡೀ ಗ್ಲೋಬಲ್ ಮಾರ್ಕೆಟ್ ಏನಿದೆ ಬೀಫ್ ಮಾಫಿಯಾ, ಇದರಲ್ಲಿ India one of the top 5 top 10 ಅಲ್ಲಿ ಇದೆ ಅಂತ. ಹಂಗಾದ್ರೆ ಕೇಂದ್ರ ಸರ್ಕಾರದ ಸಪೋರ್ಟ್ ಇಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ ಬೀಫ್ ಸಾಕಣೆಗೆ ಮಾಡಕ್ ಸಾಧ್ಯ ಅಂತ ಬಿಜೆಪಿ ಅವ್ರ ಮೇಲೆ ಕಾಂಗ್ರೆಸ್ ಅವರು ಸಹ ಆರೋಪ ಮಾಡ್ತಾರೆ, ಕಾಂಗ್ರೆಸ್ ಅವ್ರ ಮೇಲೆ ಬಿಜೆಪಿ ಅವರು ಆರೋಪ ಮಾಡ್ತಾರೆ. ಮಹೇಂದ್ರ ಅವರು ಬಹಳ ಖಾರವಾಗಿ ಉತ್ತರವನ್ನ ನೀಡಿದ್ದಾರೆ, ಟೀಕೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಕಂಪ್ಲೀಟ್ಲಿ ಕಣ್ಣು ಮುಚ್ಕೊಂಡು ಕೂತಿದೆ, ಈ ರೀತಿಯ ಒಂದು ಅಕ್ರಮದ ಸಾಗಾಣಿಕೆಗಳ ವಿರುದ್ಧ ಕಣ್ಮುಚ್ಕೊಂಡು ಕೂತಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಯಾರು ಕೂಡ ನಮ್ಮ ಗೋಮಾತೆಗಳ ರಕ್ಷಣೆಗೆ ನಿಂತಿಲ್ಲ, ನಿಲ್ಲೋದಿಲ್ಲ ಎಂಬ ಮಾತನ್ನ ಅವರು ಹೇಳಿದ್ದಾರೆ.
ಎಸ್, ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಶ್ವ ಹಿಂದೂ ಪರಿಷತ್ನ ಹಾಗೂ ಬಜರಂಗ್ ದಳದ ಮತ್ತೋರ್ವ ಕಾರ್ಯಕರ್ತ ಹಾಗೂ ಬಸವೇಶ್ವರ ನಗರ ಘಟಕದ ಅಧ್ಯಕ್ಷರಾದಂತಹ ಲೋಕೇಶ್ ಅವರು ಇದೀಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಲೋಕೇಶ್ ಅವರೇ, ನಮಸ್ತೆ.
ಹರಿ ಓಂ ಸರ್, ಹೇಳಿ.
ಎಸ್, ಇದೀಗ ಗಂಡಸಿ ಪೊಲೀಸ್ ಠಾಣೆಯ SI Halappa ಅವರು ಒಂದು ಕಾರ್ಯಾಚರಣೆಯನ್ನು ನಡೆಸಿ 49 ಹಸುಗಳು, ಕರುಗಳು, ಗೋಮಾತೆಗಳನ್ನ ರಕ್ಷಣೆ ಮಾಡಿದ್ದಾರೆ.
ಹಾ ಸರ್. ಹಾ ಸರ್.
ಇಷ್ಟು ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತಂತಂದ್ರೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಒಂದು ಈ ಘಟನೆ?
ಸರ್, ಮೊದಲನೇದಾಗಿ ಒಂದ್ ಕಡೆ ಸಂತೋಷದ ವಿಚಾರ ಏನಂದ್ರೆ 49 ಗೋರ್ಗಳನ್ನ ಸಂರಕ್ಷಣೆ ಮಾಡಿ ಗೋಶಾಲೆಗೆ ತಂದು ಬಿಟ್ಟಿದ್ದಾರೆ. ಅದು ಸಂತೋಷ ಆಗುವಂತ ವಿಷಯ. ಬೇಸರ ಆಗೋ ವಿಷಯ ಅಂತ ಏನಂತಂದ್ರೆ, ಈ ಗೌರ್ಮೆಂಟ್ ಎಂತ ಕಚಡ ಕೆಲಸ ಮಾಡ್ತಾ ಇದೆ, ಏನ್ ಮಾಡ್ತಾ ಇದೆ, ಕಣ್ ಮುಚ್ಕೊಂಡ್ ಕೂತಿದೆ. ಇಲ್ಲಿ ಅರಸೀಕೆರೆಯಲ್ಲಿ ಒಂದೇ ಅಲ್ಲ ಸರ್, ತುಂಬಾ ಕಡೆ ಆಗ್ತಾ ಇದಾವೆ. ಸರಿನಾ? ಇವೆಲ್ಲ ನೋಡಿದ್ರು ಗೌರ್ಮೆಂಟ್ ಏನ್ ಮಾಡ್ತಾ ಇದೆ, ಯಾರ ಮೇಲೆ ಆಕ್ಷನ್ ತಗೊಂತ ಇಲ್ಲ. ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದೆ, ಮುಂಚೂಣಿ ಜಾರಿಯಲ್ಲಿ ಇದ್ರೂನು ಏನಕ್ಕೆ ಈ ತರ ನಡೀತಾ ಇದೆ? ಇವ್ರು ಆಕ್ಷನ್ ತಗೋಬೇಕಾ ಬೇಡವೋ? ಇವ್ರು ಆಕ್ಷನ್ ತಗೋಬೇಕು, ಇವೆಲ್ಲ ಮಾಡ್ಬೇಕು.
ಎಸ್, ಎಲ್ಲೋ ಒಂದ್ ಕಡೆ SI Halappa ಅಂತಹ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಇರೋದು ಕೂಡ ಎಷ್ಟರ ಮಟ್ಟಿಗಾದ್ರೂ ಒಂದು ಎಫೆಕ್ಟಿವ್ ಆಗಿ ಅವರು ಕಾರ್ಯಾಚರಣೆ ನಡೆಸಿದ್ದಾರೆ, ಅದನ್ನು ಕೂಡ ಅಪ್ರಿಸಿಯೇಟ್ ಮಾಡ್ಬೇಕಲ್ಲ.
ಹಾ ಸರ್. ಹಾ ಸರ್, ಸರ್ ಅದು ಕರೆಕ್ಟ್ ಸರ್. ಅವ್ರು ಏನ್ ಗೊತ್ತಾ ಸರ್, ಇವಾಗ ಅರಸೀಕೆರೆ ತಾಲೂಕು ಗಂಚಿ ಹೋಬ್ಳಿ ಗಂಚಿ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಆದಂತ ಹಾಲಪ್ಪನವರು ಮತ್ತು ಅವ್ರ ಸಿಬ್ಬಂದಿ ವರ್ಗಕ್ಕೆ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮತ್ತು ಹಿಂದೂ ಸಂಘಟನೆಗಳು ಏನಿದಾವೆ ಎಲ್ಲರ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಅವರಿಗೆ.
ಎಸ್, ನೀವು ಅಧಿಕಾರ ತಗೊಂಡು ಸಕ್ರಿಯವಾಗಿ ಕಾರ್ಯಕರ್ತರಾಗಿ ಓಡಾಟ ಪ್ರಾರಂಭ ಆದ್ಮೇಲೆ ಇದು ಎಷ್ಟನೇ ಬಾರಿ ಈ ತರ ನೀವು ನೋಡ್ತಾ ಇರುವಂತದ್ದು ನಿಮ್ಮ ಭಾಗದಲ್ಲಿ?
ಸರ್, ನಮ್ಮ ಭಾಗದಲ್ಲಿ 4-5 ಬಾರಿ ನಾವು ನಾವೇ ಹಿಡಿದು ಇದ್ ಮಾಡಿ ನಮ್ಮ ಅಧ್ಯಕ್ಷರು ಒಬ್ರು ಇದ್ದಾರೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮುಖಾಂತರ ಇಡ್ಸಿದೀವಿ ಸರ್.
ಓಕೆ, ಅದನ್ನ ನೀವು ಬಿಡಿಸಿದಾಗ ನಿಮ್ಮ ಮೇಲೆ ಏನಾದ್ರೂ ಬೆದರಿಕೆ ಕರೆಗಳು ಬರ್ತಾವ ಅಥವಾ ನಿಮ್ಗೆ ಏನಾದ್ರೂ ವಾರ್ನಿಂಗ್ ಮಾಡ್ತಾರಾ ಅಥವಾ ಅರೆಸ್ಟ್ ಮಾಡ್ತಾರ?
ಹಾ ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಆ ತರ ಸಪೋರ್ಟ್ ಮಾಡ್ತಾರೆ ಸರ್, ಸಪೋರ್ಟ್ ಮಾಡ್ತಾರೆ, ಬೆದರಿಕೆ ಕರೆಗಳು ಏನಿಲ್ಲ.
ಓಕೆ,
ಅದ್ರಲ್ಲಿ ಇನ್ನೊಂದು ನಮ್ ಬಜರಂಗದಳ ಅರಸೀಕೆರೆ ಅಧ್ಯಕ್ಷ ಇರೋರು ನಮಗೆ ಪ್ರಚಾರ ಬೇಡ ಅಂತ ಹೇಳ್ತಾರೆ. ಪ್ರಚಾರ ತಗೋಬಿಡಿ, ಏನ್ ಮಾಡ್ಬೇಕು ಅಷ್ಟ್ ಮಾಡಿ ಒಳಗಡೆ ಕೆಲಸ ಅಂತ ನಮಗೆ ಎಲ್ಲಾ ತರ ಸಾಥ್ ಕೊಟ್ಟು ಕೆಲಸ ಮಾಡಿಸ್ತಿದಾರೆ ಸರ್.
ಎಸ್, ಕೇಂದ್ರದಲ್ಲಿರುವಂತದ್ದು ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ತಮ್ಮ ಮ್ಯಾನಿಫೆಸ್ಟೋದಲ್ಲೂ ಹೇಳಿತ್ತು, ಗೋವು ರಕ್ಷಣೆ ಮಾಡುವಂತದ್ದು ನಮ್ಮ ಆದ್ಯತೆ, ಅದನ್ನ ಕಸಾಯಿಖಾನೆಗಳಿಗೆ ತಗೊಂಡು ಹೋಗ್ಬಾರ್ದು, ಅದನ್ನ ಸಾಯಿಸಬಾರ್ದು ಅಂತ ಕಾಯ್ದೆಗಳನ್ನು ಕೂಡ ನಡೆಸ್ತಾ ಇದ್ದಾರೆ.
ಹಾ ಸರ್. ಹಾ ಸರ್. ಹಾ ಸರ್, ನಿಷೇಧ ಮಾಡಿದೆ, ನಿಷೇಧ ಮಾಡಿದೆ ಸರ್.
ಅಂದ್ರೆ ಸಂಸದರು ಗಮನಕ್ಕೆ ತರ್ತೀರಾ ಅವ್ರೆ?
ರಾಜಾರೋಷ ಸರ್, ರಾಜಾರೋಷವಾಗಿ ನಡೆಸ್ತಾ ಇದ್ರು ಸರ್. ಹೇಳೋರಿಲ್ಲ ಕೇಳೋರಿಲ್ಲ, ಲಗ್ಗೆ ಹೆಂಗೆ ಅಂದ್ರೆ ಬೇಲಿನೇ ಇತ್ತು, ಒಲೆ ಮೇದಂಗ್ ಆಗಿದೆ ಇದು.
ಇದ್ರ ಬಗ್ಗೆ ಬಿಜೆಪಿ ನಾಯಕರುಗಳು ಏನ್ ಹೇಳ್ತಾರೆ? ನಿಮ್ ಜೊತೆಗೆ ಬೆಂಬಲಕ್ಕೆ ನಿಂತಿದಾರಾ ಅಥವಾ ಕೇವಲ ಚುನಾವಣಾ ಸಮಯದಲ್ಲಿ ನಿಮ್ಮನ್ನ ಬಳಸ್ಕೊಂಡು, ಬಜರಂಗ ದಳದ ಕಾರ್ಯಕರ್ತರನ್ನ ಬಳಸ್ಕೊಂಡು, ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರನ್ನ ಬಳಸ್ಕೊಂಡು ಗೋರಕ್ಷಣೆಗೆ ನಿಂತಿದೀವಿ ಅನ್ನೋ ಕೇಸರಿ ಶಾಲ್ಗಳನ್ನ ಹಾಕೊಂಡು ನಿಮ್ಮನ್ನ ಮುಂಚೂಣಿರ್ಬೇಕಂದ್ರೆ ಈ ಹೋರಾಟಕ್ಕೆಲ್ಲ ಮುಂಚೂಣಿಯಲ್ಲ ನೀವು ಬಜರಂಗ ದಳ ಕಾರ್ಯಕರ್ತರು ಮುನ್ನುಗ್ತಾರೆ, ಗೋರಕ್ಷಕರು ಮುನ್ನುಗ್ತಾರೆ.
ಇಲ್ಲ ಸರ್, ಸಂಪೂರ್ಣ ಸಂಪೂರ್ಣ ಬೆಂಬಲ ಇದೆ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಆದ್ರೆ ಎಷ್ಟೋ ಬಾರಿ ಬಿಜೆಪಿ ಅವರು ಮಾತ್ರ ಹಿಂದೆ ನಿಂತು ಚುನಾವಣೆ ಸಮಯದಲ್ಲಿ ನೋಡಿ ನಾವ್ ಇಷ್ಟೆಲ್ಲ ನಮ್ ಕಾರ್ಯಕರ್ತರು ಮಾಡ್ಕೊಂಡು ಅವ್ರು ಪ್ರಚಾರ ತಗೋತಾರೆ.
ಹೌದು ಸರ್.
ಬಟ್ ನಿಮ್ ಭಾಗದ ಅಟ್ಲೀಸ್ಟ್ ಸಪೋರ್ಟ್ ನಿಂತಾರ ನಿಮ್ ಲೀಡರ್ಸ್?
ಇಲ್ಲ ಸರ್, ಇಲ್ಲ ಆತರ ಏನಿಲ್ಲ, ಇಲ್ಲ ಆತರ ಏನಿಲ್ಲ ಸರ್. ಹಾ ಸರ್, ನಿಂತಿರ ಸರ್. ಬಿಜೆಪಿ ಅವರಾಗಿರ್ಬೋದು, ಜೆಡಿಎಸ್ ಮುಖಂಡರು ಎನ್.ಆರ್. ಸಂತೋಷ್ ಅವರಾಗಿರ್ಬೋದು, ನಮ್ ಬೆಂಬಲಕ್ಕೆ ಯಾವಾಗ್ಲೂ ನಿಂತಿದೆ ಸರ್. ಯಾವಾಗ ಫೋನ್ ಮಾಡಿದ್ರು ಅಟೆಂಡ್ ಮಾಡಿ ಏನಾಗಿದೆ ಏನು ಅಂತ ವಿಷಯ ತಿಳ್ಕೊಂಡು ಸ್ಪಾಟಿಗೆ ಬರ್ತಾರೆ ಸರ್.
ಮುಂದಿನ ದಿನಗಳಲ್ಲೂ ಸಹ ಇದನ್ನ ರಿಪೀಟ್ ಆದ್ರೆ ನೀವೇನಾದ್ರೂ ಪ್ರತಿಭಟನೆ ಅಥವಾ ಪ್ರೊಟೆಸ್ಟ್ ಮಾಡುವಂತ ಸೂಚನೆಗಳೇನಾದ್ರು ಇದೆಯಾ?
ಪ್ರತಿಭಟನೆ ಅಲ್ಲ ಸರ್, ಉಗ್ರ ಹೋರಾಟನೇ ಮಾಡ್ತೀವಿ ಸರ್. ತಾಳ್ಮೆಯಿಂದ ಇಷ್ಟು ದಿವಸ ಕಾಯ್ದಿದೀವಿ, ಆದ್ರೂ ಇವ್ರು ಬಿಡ್ತಾ ಇಲ್ಲ ಅಂತ ನಿಷೇಧ ಇದ್ರು ಇವ್ರು ಮಾಡಿದೇ ಮಾಡ್ತಾ ಇದೀವಿ ಅಂದ್ರೆ ಸಹಿಸಕ್ ಆಗಲ್ಲ ಸರ್. ಎಷ್ಟಂತ ಸಹಿಸಕ್ಕಾಗತ್ತೆ
ಎಸ್ ಸರ್. ಅಂಡ್ 49 ಯಾರು ಸಾಗಿಸ್ತಾ ಇದ್ರು, ಏನ್ ಮಾಡ್ತಾ ಇದ್ರು, ಇದು ಎಲ್ಲಿಗೆ ಹೋಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ನಿಮ್ಗೆ?
ಸರ್? ಮುಬಾರಕ್ ಅನ್ನೋರು ತಗೊಂಡೋಗಿ ಶೆಡ್ ಅಲ್ಲಿ ಇದ್ ಮಾಡ್ಕೊಂಡಿರೋದು ಸರ್. ಅದು ಸಂಗ್ರಹ ಮಾಡಿ ಇಟ್ಕೊಂಡಿರೋದು ಸಾಕ್ಸಕ್ಕೆ ಅಂತ.
ಓಕೆ
ಗಂಜಿ ವೃತ್ತದಲ್ಲಿ ಅಲ್ಲಿಂದ ಸಾಗಿಸ್ಬೇಕು ಬೇರೆ ಕಡೆಗೆ ಅಂತ, ಎಲ್ಲಿಗೆ ಅಂತ ಇನ್ಫಾರ್ಮೇಶನ್ ಬಂದಿಲ್ಲ ಒಟ್ನಲ್ಲಿ.
ಓಕೆ,
ಅಲ್ಲಿ ತಗೊಂಡು ಒಟ್ನಲ್ಲಿ ಸಂಗ್ರಹ ಮಾಡಿ ಇಟ್ಕೊಂಡಿರೋ ಸಾಗಿಸ್ಬೇಕು ಅಂತ.
ಎಸ್
ಅಷ್ಟರಲ್ಲಿ ನಮ್ಮ ಈ ಇವರು ಹಾಲಪ್ಪ ಅವರು ಹೋಗಿ ಎಲ್ಲ ಬೇಯಿಸಿ ಹಿಡಿದಾರೆ ಸರ್.
ಓಕೆ, ಧನ್ಯವಾದ ಲೋಕೇಶ್ ಅವರೇ.
Thank you sir.
S, Bajrang ದಳದ ಬಸವೇಶ್ವರ ಘಟಕದ ಅಧ್ಯಕ್ಷ ಲೋಕೇಶ್ ಅವರ ಮಾತನ್ನ ಇದೀಗ ಕೇಳಿದ್ವಿ. ಸರಾಸರಿ 4ರಿಂದ 5 ಬಾರಿ ಅವರೇ ಹಿಡಿದಿದ್ದಾರಂತೆ. ಯಾಕೆ ಈ ರೀತಿ ಆಗ್ತಾ ಇದೆ, ಇದರ ಬಗ್ಗೆ ಅವರು ನೇರ ನೇರ ಆರೋಪವನ್ನ ಮಾಡ್ತಾ ಇರುವಂತದ್ದು ರಾಜ್ಯ ಸರ್ಕಾರದ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಗೃಹ ಇಲಾಖೆ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಕಾರ್ಯಕರ್ತರಾಗಿ ನಾವ್ ಯಾಕ್ರಿ ಹಿಡಿಬೇಕು?
ಸಂಚಾರಿ ಹೈವೇ ಪೆಟ್ರೋಲಿಂಗ್ ಮಾಡ್ತಾ ಇರುವಂತಹ ಪೊಲೀಸ್ಗಳು ಏನ್ ಮಾಡ್ತಾ ಇದ್ದಾರೆ? ಅವ್ರ ಮೇಲೆ ಏನಾದ್ರೂ ಪ್ರೆಷರ್ ಇದೆಯಾ? ಈ ರೀತಿ ಸಾಗಿಸ್ತಾ ಇರುವಂತಹ ಗೋವುಗಳ ವ್ಯಾನ್ಗಳನ್ನ ಹಿಡಿಬಾರ್ದು, ಆ ತರ ಏನಾದ್ರೂ ಸ್ಟೇಟ್ ಗೌರ್ಮೆಂಟ್ ಇಂದ ಪ್ರೆಷರ್ ಇದೆಯಾ? ನಾವುಗಳು ಕಾರ್ಯಕರ್ತರಾಗಿ ನಮಗೆ ಇನ್ಫಾರ್ಮೇಶನ್ ಬರ್ತಾ ಇದೆ, ನಾವು ಹಿಡಿತಾ ಇದೀವಿ, ಈ ರೀತಿಯ ಒಂದು ಗೋ ಸಾಗಾಣಿಕೆಯ ಸ್ಥಳಗಳನ್ನ ನಾವು ರೈಡ್ ಮಾಡಿಸ್ತಾ ಇದೀವಿ ಅಂದ್ರೆ ಸರ್ಕಾರ ಯಾಕಿದೆ? ಸೆಂಟ್ರಲ್ ಗೌರ್ಮೆಂಟ್ ಇಂದ ಕಾಯ್ದೆ ಇದೆ, ಗೋವುಗಳನ್ನ ರಕ್ಷಣೆ ಮಾಡಬೇಕು, ಅದನ್ನ ಕಸಾಯಿಖಾನೆಗಳಿಗೆ ಕಳಿಸಬಾರ್ದು, ಅದರ ಮಾರಣ ಹೋಮವನ್ನ ಮಾಡಬಾರ್ದು ಎಂಬ ಕಾಯ್ದೆ ಇದ್ರೂ ಕೂಡ ಇಷ್ಟು ರಾಜಾರೋಷವಾಗಿ ಕರ್ನಾಟಕದಲ್ಲಿ ಯಾಕೆ ನಡೀತಾ ಇದೆ? ಒಂದು ಕಡೆ ಕಾಂಗ್ರೆಸ್ನವರು ಆರೋಪ ಮಾಡ್ತಾರೆ, ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಬೀಫ್ ಮಾಫಿಯಾದಲ್ಲಿ ಇಂಡಿಯಾ ಟಾಪ್ 10 ಟಾಪ್ 5 ಪೊಸಿಷನ್ ಇದೆ. ಕೇಂದ್ರ ಸರ್ಕಾರ ತಾನೇ ಇರೋದು, ಬಿಜೆಪಿ ಸರ್ಕಾರ ತಾನೇ ಕೇಂದ್ರದಲ್ಲಿ ಇರೋದು. ಹಂಗಾದ್ರೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಹೇಗೆ ಬೀಫ್ ಸಪ್ಲೈ ಆಗ್ತಾ ಇದೆ? ಕಾಂಗ್ರೆಸ್ನವರು ಬಿಜೆಪಿ ಮೇಲೆ ಆರೋಪ ಮಾಡ್ತಾರೆ, ಬಿಜೆಪಿ ಭಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಸ್ಟೇಟ್ ಗೌರ್ಮೆಂಟ್ ಕಾಂಗ್ರೆಸ್ನವ್ರ ಮೇಲೆ ಆರೋಪ ಮಾಡುವಂತ ಕೆಲಸಗಳು ನಡೀತಾ ಬರ್ತಾ ಇದೆ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾಗಿರುವಂತದ್ದು ಆ ಒಂದು ಕಾಯ್ದೆಯ ಸಂಪೂರ್ಣ ಬಿಗಿ ಬಂದೋಬಸ್ತ್ ಮಾಡಿ ಆ ಕಾಯ್ದೆಯನ್ನ ಪಾಲಿಸುವಂತದ್ರಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಫೆಕ್ಟಿವ್ ಆಗಿ ಇದನ್ನ ಇಂಪ್ಲೈ ಮಾಡಬೇಕು. ಕಾಯ್ದೆ ಇದ್ಮೇಲೆ ಇಷ್ಟು ರಾಜಾರೋಷವಾಗಿ 49 ಹಸುಗಳನ್ನ ಒಂದು ಕಡೆ ಅವರು ಕೂಡ ಹಾಕಿದ್ದಾರೆ. 49 ಹಸು ಕರುಗಳನ್ನ ಅದಕ್ಕೆ ಉಸಿರಾಡಕ್ಕೂ ಆಗದೆ ಇರೋ ರೀತಿ ಅದನ್ನ ಆ ನೋವಿನ ಕೂಗು ಎಲ್ಲಿ ಅಕ್ಕಪಕ್ಕದ ಜನಗಳಿಗೆ ಕೇಳಿಸ್ಬಿಡುತ್ತೆ ಅಂತ ಅದರ ಕೈಕಾಲು ಕಟ್ಟಾಕೋದ್ರ ಜೊತೆ ಅದರ ಬಾಯಿಗಳನ್ನ ಕಟ್ಟ ಹಾಕಿದ್ದಾರೆ. ಅದು ಕೂಗಬಾರ್ದು, ಜನಗಳಿಗೆ ಗೊತ್ತಾಗ್ಬಾರ್ದು, ಇದನ್ನ ಇಲ್ಲಿ ಕೂಡ ಹಾಕಿರುವಂತಹ ಸ್ಥಳ ಗೊತ್ತಾಗ್ಬಾರ್ದು ಅಂತಂದ್ರೆ ಹಣ ಒಂದೇನಾ ಮುಖ್ಯ? ಅದೇ ನಮ್ಮ ಬಜರಂಗದಳದ ಕಾರ್ಯಕರ್ತರು ಹೇಳಿದ್ರು, ಎಲ್ಲಿ ಮುಸ್ಲಿಮರು ಕುಡಿಯೋದು ಅದೇ ಹಾಲನ್ನೇ, ನಾವು ಹಿಂದೂ ಕಾರ್ಯಕರ್ತರು ಕುಡಿಯೋದು ಅದೇ ಗೋಮಾತೆ ಹಾಲನ್ನೇ. ಹಣ ಒಂದು ಚೂರು ಜಾಸ್ತಿ ಸಿಕ್ಬಿಡ್ತು ಅಂದ ತಕ್ಷಣ ಅದೇ ಗೋಮಾತೆನ ನೀವು ಎಷ್ಟು ಸುಲಭವಾಗಿ ಕಸಾಯಿಖಾನೆಗಳಿಗೆ ಕಳಿಸ್ಬಿಡ್ತೀರಾ? ಮಾನವೀಯತೆ ಅನ್ನೋಂಥದ್ದು ಇಲ್ವೇ ಇಲ್ವಾ? ಈ ಒಂದು ಪ್ರಶ್ನೆಯನ್ನ ಇದೀಗ ಬಜರಂಗದಳದ ಕಾರ್ಯಕರ್ತರು ಅದ್ರ ಜೊತೆಗೆ SI Halappa ಅವರನ್ನ ಬಹಳ ಪ್ರಶಂಸೆಯನ್ನ ನೀಡಿದ್ದಾರೆ. ಏನು 49 ಹಸುಗಳು ಕರುಗಳು ಏನು ಈ ಒಂದು ಶೆಡ್ ನಲ್ಲಿ ಸಿಕ್ತು, ಇದನ್ನ ಎಫೆಕ್ಟಿವ್ ಕಾರ್ಯಾಚರಣೆಯನ್ನ ನಡೆಸಿ ಅಲ್ಲಿ ಒಂದು ಸ್ಕಾರ್ಪಿಯೋ ಕಾರನ್ನು ಕೂಡ ಜಪ್ತಿ ಮಾಡಿದ್ದಾರೆ. ಯಾವ ವ್ಯಕ್ತಿಗೆ ಈ ಶೆಡ್ ಸೇರಿರುವಂತದ್ದು, ಆ ಕಾರ್ ಯಾರ್ದು, ಇದ್ರ ಬಗ್ಗೆ ಇನ್ನ ಹೆಚ್ಚಿನ ತನಿಖೆ ನಡೀತಾ ಇದೆ. ಬಟ್ ಕಾರ್ಯಕರ್ತರು ಕೋಪ ಏನು ಅಂತಂತಂದ್ರೆ, ನಮ್ಮ ಗಮನಕ್ಕೆ ಬರ್ತಾ ಇದೆ ಅಂತಂದ್ರೆ ಪೊಲೀಸ್ ಇಲಾಖೆನೇ ಇವ್ರ ಕೈಲಿದೆ, ಇಂಟೆಲಿಜೆನ್ಸ್ ಇವ್ರ ಕೈಲಿದೆ, ಹೈವೇ ಪೆಟ್ರೋಲಿಂಗ್ ಇವ್ರ ಕೈಲಿದೆ. ಯಾಕೆ ಪೊಲೀಸರು ಫಸ್ಟ್ ರೈಡ್ ಮಾಡ್ತಾ ಇಲ್ಲ? ನಾವ್ ಯಾಕೆ ಕಾರ್ಯಕರ್ತರಾಗಿ ನಾವ್ ಯಾಕೆ ಇದನ್ನ ಮಾಡುವಂತ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ತಂದಿದೆ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರನೇ ಗೋ ಮಾಫಿಯಾಗೆ ಸಪೋರ್ಟ್ ಮಾಡ್ತಾ ಇದೆಯಾ ಎಂಬ ಆರೋಪ ಬಜರಂಗದಳದ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಏನಿದ್ದಾರೆ ಅರಸೀಕೆರೆ ತಾಲೂಕು ಹಾಸನದಲ್ಲಿ ಈ ಒಂದು ಆರೋಪವನ್ನ ಮಾಡ್ತಾ ಇರುವಂತದ್ದು. ಎಸ್, ವಿಜುವಲ್ಸ್ ಅಲ್ಲಿ ಸಹ ನೋಡ್ತಾ ಇದ್ದೇವೆ. SI Halappa ಅವರು ಏನು ಸ್ಕಾರ್ಪಿಯೋ ಕಾರನ್ನ ಜಪ್ತಿ ಮಾಡಿರುವಂತದ್ದು ಹಾಗೂ ಆ ಶೆಡ್ ಏನಿದೆ ಅದನ್ನು ಕೂಡ ಇದೀಗ ಜಪ್ತಿ ಮಾಡಲಾಗಿದೆ ಹಾಗೂ 49 ಗೋವುಗಳನ್ನ ಇದೀಗ ರಕ್ಷಣೆ ಮಾಡಲಾಗಿದೆ.